ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಜುಲೈ ತಿಂಗಳು ವೃಶ್ಚಿಕ ರಾಶಿಯವರ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ನೋಡಿ, ವೃಶ್ಚಿಕ ರಾಶಿಯವರಿಗೆ ಜುಲೈ ತಿಂಗಳು ಮಿಶ್ರ ಫಲಿತಾಂಶ. ಸೂರ್ಯಗ್ರಹ ಒಂಬತ್ತನೇ ಮನೆಯಲ್ಲಿ ಸಾಕ್ತಾನೆ. ಈ ಕಾರಣದಿಂದ ತಿಂಗಳ ದ್ವಿತೀಯಾರ್ಧದಲ್ಲಿ ನಿಮ್ಮ ಕೆಲಸದ ಸ್ಥಳದಲ್ಲಿ ವೃಶ್ಚಿಕ ರಾಶಿಯವರು ಒಳ್ಳೆಯ ಯಶಸ್ಸನ್ನ ಗಳಿಸ್ತೀರಾ. ನೋಡಿ, ಜುಲೈ ಒಂಬತ್ತನೇ ತಾರೀಕು ಶುಕ್ರ ನಿಮ್ಮ ಜನ್ಮ ಚಾರ್ಟ್ನ ಒಂಬತ್ತನೇ ಮನೆಯಲ್ಲಿ ಸಾಕ್ತಾನೆ. ಇದು ಉದ್ಯಮಿಗಳ ಪ್ರಯಾಣವನ್ನ ಹೆಚ್ಚಿಸುತ್ತೆ. ನಿಮ್ಮ ವ್ಯಾಪಾರ ವ್ಯವಹಾರಕ್ಕೆ ನೀವು ದೂರ ಪ್ರಯಾಣವನ್ನ ಮಾಡಬೇಕಾಗತ್ತೆ. ಅದು ನಿಮಗೆ ಸಾಕಷ್ಟು ಪ್ರಯೋಜನವನ್ನ ತಂದುಕೊಡುತ್ತೆ. ನಿಮ್ಮ ವ್ಯಾಪಾರ ಸಂಬಂಧಗಳು ಕೂಡ ಬಲ ಆಗತ್ತೆ. ನಿಮ್ಮ ವ್ಯಾಪಾರ ಪಾಲುದಾರರು ಸಂಪೂರ್ಣವಾಗಿ ನಿಮ್ಮನ್ನ ಬೆಂಬಲಿಸ್ತಾರೆ, ನಿಮ್ಮೊಂದಿಗೆ ನಿಲ್ತಾರೆ. ನಿಮ್ಮ ವ್ಯವಹಾರಕ್ಕೆ ಉತ್ತಮ ಸಮಯವನ್ನ ತರುತ್ತೆ. ಅದರ ಜೊತೆಗೆ ವೃಶ್ಚಿಕ ರಾಶಿಯ ಉದ್ಯಮಿಗಳಿಗೆ ಜುಲೈ ತಿಂಗಳು ಬಹಳ ಚೆನ್ನಾಗಿ ಲಾಭ ಆಗತ್ತೆ. ಇನ್ನು ವಿದ್ಯಾರ್ಥಿಗಳ ಬಗ್ಗೆ ನೋಡೋದಾದ್ರೆ, ನೋಡಲ್ ಗ್ರಹ ರಾಹು ನಿಮ್ಮ ಜನ್ಮ ಚಾರ್ಟ್ನ ಐದನೇ ಮನೆಯಲ್ಲಿದ್ದಾನೆ. ಐದನೇ ಮನೆಯ ಅಧಿಪತಿ ಗ್ರಹ ಗುರು ನಿಮ್ಮ ಜನ್ಮದ ಏಳನೇ ಮನೆಯಲ್ಲಿದ್ದಾನೆ. ಶಿಕ್ಷಣದ ಬಗ್ಗೆ ತುಂಬಾ ಜಾಗರೂಕರಾಗಿರ್ತೀರಾ. ಹಾಗಾಗಿ ವಿದ್ಯಾರ್ಥಿಗಳು ಬಹಳ ಹುಷಾರಾಗಿದ್ದೀರಾ. ಅಂದ್ರೆ ಶಿಕ್ಷಣದಲ್ಲಿ ಬಹಳ ಏಳಿಗೆಯನ್ನ ಕಾಣ್ತೀರಾ. ಕುಟುಂಬ ಜೀವನ ಸಂತೋಷ ಮತ್ತು ಶಾಂತಿ ಇರುತ್ತೆ. ಕುಟುಂಬ ಜೀವನದಲ್ಲಿ ನಿಮ್ಮ ಮತ್ತು ನಿಮ್ಮ ಜೀವನ ಸಂಗಾತಿಯು ಕುಟುಂಬದ ವಿಚಾರಗಳಲ್ಲಿ ಪ್ರಮುಖ ಪಾತ್ರವನ್ನ ವಹಿಸ್ತೀರಾ. ಐದನೇ ಮನೆಯ ಅಧಿಪತಿ ಗುರುಗ್ರಹ ಏಳನೇ ಮನೆಯಲ್ಲಿರೋದ್ರಿಂದ ಪ್ರೇಮ ವಿವಾಹದ ಬಲವಾದಂಥ ಅಂಶಗಳಿದೆ ವೃಶ್ಚಿಕ ರಾಶಿಯವರಿಗೆ. ನೋಡಿ, ನೀವೇನಾದ್ರೂ ಪ್ರೀತಿ ಮಾಡ್ತಾ ಇದ್ರೆ, ಲವ್ ಮಾಡ್ತಾ ಇದ್ರೆ ಖಂಡಿತ ಸಂಗಾತಿಯ ವಿಚಾರದಲ್ಲಿ ಕುಟುಂಬಸ್ಥರೊಟ್ಟಿಗೆ ಮಾತನಾಡಿದ್ರೆ ಖಂಡಿತ ಮದುವೆ ಕೂಡ ಆಗಬಹುದು. ಕುಟುಂಬದಲ್ಲಿ ಒಂದಷ್ಟು ಸಮಸ್ಯೆಗಳಿದೆ, ಆ ಸಮಸ್ಯೆಗಳೆಲ್ಲದಕ್ಕೂ ಕೂಡ ಜುಲೈ ತಿಂಗಳು ಪರಿಹಾರ ಸಿಗತ್ತೆ. ಮತ್ತೊಂದು ಕಡೆ ಹಣಕಾಸಿನ ವಿಚಾರಕ್ಕೆ ಬಂದರೆ, ನಾನಾಗಲೇ ಹೇಳಿದೆ, ವ್ಯಾಪಾರ ಉದ್ಯೋಗ ಮಾಡ್ತಾ ಇದ್ದಂಥವರಿಗೆ ಬಹಳ ಒಳ್ಳೇದಾಗತ್ತೆ ಅಂತ ಹೇಳಿ. ಹಾಗಾಗಿ ಆರ್ಥಿಕ ಪರಿಸ್ಥಿತಿ ಕೂಡ ಹಿಂದಿಗಿಂತಲೂ ಈಗ ಸುಧಾರಿಸುತ್ತೆ. ಜುಲೈ ತಿಂಗಳಲ್ಲಿ ಆರ್ಥಿಕ ಜೀವನ ಬಹಳಷ್ಟು ಚೆನ್ನಾಗಿದೆ. ಎಂಟನೇ ಮನೆಯಲ್ಲಿ ಸೂರ್ಯ ಮತ್ತು ಶುಕ್ರನ ಉಪಸ್ಥಿತಿ, ಒಂದಷ್ಟು ಆಂತರಿಕ ಸಮಸ್ಯೆಗಳು, ಆ ಕಾರಣದಿಂದ ಆರೋಗ್ಯ ಹದಗೆಡಬಹುದು. ಆರೋಗ್ಯದ ಬಗ್ಗೆ ಅತ್ಯಂತ ಕಾಳಜಿಯನ್ನು ವಹಿಸೋದು ವೃಶ್ಚಿಕ ರಾಶಿಯವರಿಗೆ ಬಹಳ ಮುಖ್ಯ. ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ಯಾವುದೇ ಕಾರಣಕ್ಕೂ ಕೂಡ ಹಣ ಬರ್ತಾ ಇದೆ, ಹೆಸರು ಬರ್ತಾ ಇದೆ ಅಂದ ತಕ್ಷಣ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ಮಾಡೋದು ಒಳ್ಳೆಯದಲ್ಲ. ಬಹಳ ಸಿಂಪಲ್ ಆದಂಥ ಪರಿಹಾರ ತಿಳಿಸ್ಕೊಡ್ತೀನಿ. ಆ ಪರಿಹಾರವನ್ನು ಮಾಡಿ ಹಂಡ್ರೆಡ್ ಪರ್ಸೆಂಟ್ ನಿಮಗಿದ್ದಂತಹ ಎಲ್ಲ ದೋಷಗಳು, ಎಲ್ಲ ಕಷ್ಟಗಳು ನಿವಾರಣೆಯಾಗತ್ತೆ. ನೋಡಿ, ಶಿವನ ದೇವಾಲಯಕ್ಕೆ ಭೇಟಿ ಕೊಡಿ. ನಿಮಗೆ ಯಾವಾಗ ನೀವು ಆರಾಮಾಗಿರ್ತೀರಾ, ಯಾವಾಗ ಫ್ರೀ ಆಗಿರ್ತೀರಾ, ಬೆಳಗ್ಗೆನೋ ಅಥವಾ ಸಂಜೆನೋ ಶಿವನ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಬಿಳಿ ಚಂದನವನ್ನ, ಬಿಳಿ ಚಂದನ ಅಂದ್ರೆ ವಿಭೂತಿ, ವಿಭೂತಿ ಪ್ರಿಯ ಶಿವ, ಆತ ಅಲಂಕಾರ ಪ್ರಿಯ ಅಲ್ಲ, ಶಿವ ವಿಭೂತಿ ಪ್ರಿಯ. ಹಾಗಾಗಿ ವಿಭೂತಿ, ಬಿಳಿ ಚಂದನವನ್ನ, ವಿಭೂತಿಯನ್ನ ಅರ್ಪಿಸೋದ್ರಿಂದ ಶಿವನಿಗೆ ಖಂಡಿತ ನಿಮ್ಗೆ ಒಳ್ಳೇದಾಗತ್ತೆ. ಮುಂಬರುವಂತಹ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ನಿವಾರಣೆಯಾಗತ್ತೆ. ಇದಿಷ್ಟು ವೃಶ್ಚಿಕ ರಾಶಿಯವರ ಜುಲೈ ತಿಂಗಳ ಭವಿಷ್ಯ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ನಮಸ್ಕಾರ.